ಬೆಂಗಳೂರಿನ ಕೇಂದ್ರೀಯ ಆಯುರ್ವೇದ ಸಂಶೋಧನಾ ಸಂಸ್ಥೆಯಲ್ಲಿ ನಿನ್ನೆ ರೋಗಿಗಳಿಗೆ ಸೌಲಭ್ಯ ಸೃಷ್ಟಿ ಮತ್ತು ಪ್ರಕಟಣೆ ವಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಕಾರ್ಯಕ್ರಮಕ್ಕೆ ಕೇಂದ್ರ ಆಯುಷ್ ಇಲಾಖೆಯ ಸಲಹೆಗಾರ ಡಾಕ್ಟರ್ ಕೌಸ್ತುಭ ಉಪಾಧ್ಯಾಯ ಆಯುರ್ವೇದ ಸಂಶೋಧನಾ ಸಂಸ್ಥೆಯ ಸಹಾಯಕ ನಿರ್ದೇಶಕಿ ಡಾಕ್ಟರ್ ಸುಲೋಚನಾ ಭಟ್ ಚಾಲನೆ ನೀಡಿದರು ಈ ವೇಳೆ ಕೇಂದ್ರೀಯ ಆಹಾರ ತಂತ್ರಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯ ನಿರ್ದೇಶಕಿ ಶ್ರೀದೇವಿ ಅನ್ನಪೂರ್ಣಾ ಸಿಂಗ್ ಕೇಂದ್ರ ಆಯುಷ್ ಇಲಾಖೆ ಪ್ರಧಾನ ನಿರ್ದೇಶಕ ರವೀಂದ್ರ ನಾರಾಯಣ ಆಚಾರ್ಯ ಮತ್ತಿತರರು ಉಪಸ್ಥಿತರಿದ್ದರು ಗಣ್ಯರು ಆಯುರ್ವೇದ ಚಿಕಿತ್ಸಾ ಕೇಂದ್ರ ಹಾಗೂ ವಿವಿಧ ಔಷಧೀಯ ಸಸ್ಯಗಳನ್ನು ವೀಕ್ಷಿಸಿದರು ರವೀಂದ್ರ ನಾರಾಯಣ ಆಚಾರ್ಯ ಪರಸ್ಪರ ಸಹಾಯ ಸಹಕಾರ ಸಂಪರ್ಕ ಮತ್ತು ಒಗ್ಗಟ್ಟಿನ ಮೂಲಕ ಆಯುರ್ವೇದ ಚಿಕಿತ್ಸಾ ವಿಧಾನವನ್ನು ಜನರಿಗೆ ತಲುಪಿಸುವ ಕೆಲಸವಾಗಬೇಕು ಸ್ವಾತಂತ್ರ್ಯೋತ್ತರ ಕಾಲದಲ್ಲಿ ಆಯುರ್ವೇದ ಔಷಧದ ಕುರಿತು ಜನರ ಆಸಕ್ತಿ ಹೆಚ್ಚುತ್ತಿದ್ದು ಜಗತ್ತು ಭಾರತದೆಡೆಗೆ ನೋಡುವಂತಾಗಿದೆ ಎಂದು ಅಭಿಪ್ರಾಯಪಟ್ಟರು ಆಯುಷ್ ಇಲಾಖೆಯ ಸಲಹೆಗಾರ ಡಾಕ್ಟರ್ ಕೌಸ್ತುಬ ಬೆಂಗಳೂರು ಎಲ್ಲಾ ರೀತಿಯ ವಿಜ್ಞಾನ ತಂತ್ರಜ್ಞಾನ ಮತ್ತು ವ್ಯಾಪಾರ ಉದ್ದಿಮೆಗಳ ಕೇಂದ್ರವಾಗಿದ್ದು ಆಯುರ್ವೇದದ ಕುರಿತು ಜಾಗೃತಿ ಮೂಡಿಸಲು ಉತ್ತಮ ಕೇಂದ್ರವಾಗಿದೆ ಎಂದು ತಿಳಿಸಿದರು ಡಯಾಬಿಟಿಸ್ ಮೇಲೆ ಕೆಲಸ ಮಾಡಲಿಕ್ಕೋಸ್ಕರ ಈ ಗ್ರಾಂಟ್ ವಿಶೇಷವಾಗಿ ಕೊಟ್ಟಿದೆ ಈ ಜಾಗದಲ್ಲಿ ಏನು ಆಸ್ಪತ್ರೆ ಸುಸಜ್ಜಿತವಾದ ಆಸ್ಪತ್ರೆ ಇದರ ಉಪಯೋಗವನ್ನು ಎಲ್ಲ ಸಾರ್ವಜನಿಕರು ಪಡೆದುಕೋಬೇಕು ಶ್ರೀದೇವಿ ಅನ್ನಪೂರ್ಣ ಸಿಂಗ್ ಕೋವಿಡ್ ನಂತರ ಆಯುರ್ವೇದಕ್ಕೆ ಹೆಚ್ಚಿನ ಮಹತ್ವ ದೊರಕಿದ್ದು ಈ ಅನುಕೂಲ ಹೆಚ್ಚು ಜನರಿಗೆ ದೊರೆಯುವಂತಾಗಬೇಕು ಎಂದರು The person who is consuming it does not know that. Now whether I put 2% millet and call it a millet cookie or I put 20% or 50%, there really is no method by which I can check how much millet is there.